ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಒಂದಿಷ್ಟು ಮೀಶೋಯಿಂದ ಪ್ರಾಡಕ್ಟ್ನ ಆರ್ಡ್ರ್ ಮಾಡ್ಕೊಂಡಿದ್ದೆ. ತುಂಬ ದಿನನೇ ಆಗೋಗ್ಬಿಟ್ಟಿದೆ ಆಲ್ರೆಡಿ ಬಂದು. ಒಂದಿಷ್ಟು ಪ್ರಾಡಕ್ಟ್ನ ನಾನು ಆರ್ಗನೈಸ್ ಮಾಡಿ ನೋಡಿದ್ದೀನಿ, ಸ್ವಲ್ಪ ಓಪನ್ ಮಾಡಿ ಏನಾದರೂ ಡ್ಯಾಮೇಜ್ ಇರುತ್ತೆ ಅಂತ ಚೆಕ್ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ನೋಡಿದ್ದೆ. ಇವಾಗ ನಿಮಗೂ ರಿವ್ಯೂ ಮಾಡಿ ತೋರಿಸೋಣ ಅಂದ್ಕೊಂಡು ಬಂದಿದ್ದೀನಿ. ನಮ್ಮನೇಲಿ ಕಬೋರ್ಡ್ ಇರೋದ್ರಿಂದ ನಾನು ಜಾಸ್ತಿ ಏನು ಐಟಮ್ನ ಆರ್ಡ್ರ್ ಮಾಡ್ಕೊಂಡಿಲ್ಲ. ಏನಕ್ಕಪ್ಪ ಅಂದರೆ ನಾವೆಲ್ಲ ಜಾಸ್ತಿ ಐಟಮ್ನ ಕಬೋರ್ಡಲ್ಲೇ ಇಡೋದ್ರಿಂದ ಜಾಸ್ತಿ ಐಟಮ್ ಏನು ಬೇಕಾಗಿಲ್ಲ ಅಂದ್ಕೊತೀನಿ. ಹದಿಮೂರು ಏನೋ ಪ್ರಾಡಕ್ಟ್ಸ್ ಸಹ ಇದೆ ಇಲ್ಲಿ. ನೋಡೋಣ, ಫಸ್ಟು ಒಂದು ಓಪನ್ ಮಾಡಿ ನೋಡೋಣ ಬನ್ನಿ. ಇದೇನೋ ಒನ್ ಫಿಫ್ಟಿ ಏನೋ ಆಯ್ತಿದು ಆರ್ಡ್ರು. ಒಳಗಡೆ ಏನಿದೆ ಅಂತ ನೋಡೋಣ. ನಾನು ಬರೀ ಪೇಮೆಂಟ್ನ ಇಲ್ಲಿ ಬರ್ಕೊಂಡು ಇಟ್ಕೊಂಡಿದ್ದೀನಿ, ಇದ್ರ ಮೇಲೆ ಇರೋಲ್ಲ ಪೇಮೆಂಟು. ನೋಡೋಣ ಬನ್ನಿ. ಇವಾಗ ನಾನು ಇದನ್ನು ಓಪನ್ ಮಾಡಿದ್ದೆ, ಆಮೇಲೆ ನಿಮ್ಮ ಮುಂದೆ ಓಪನ್ ಮಾಡಿದಾಗ ನಿಮ್ಗೊಂಥರ ನೋಡೋಕ್ಕೆ ಇಷ್ಟ ಆಗೋದಿಲ್ಲ ಅಂತ ನಾನು ಸ್ವಲ್ಪ ಮತ್ತೆ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಇದೇನಪ್ಪ ಅಂದರೆ ಮೂರು ನಾನು ಈ ಥರ ಕಿಚನ್ಗೆ ಟೈಲ್ಸ್ಗೆ ಹಾಕ್ಕೊಳಕ್ಕೆ ನಾನು ಆರ್ಡ್ರ್ ಮಾಡ್ಕೊಂಡಿದ್ದೆ. ಬುದ್ಧನ ಥರ ಒಂದು ಮೌನ ಥರ ಇರೋ ಥರ ನಾನು ಆರ್ಡ್ರ್ ಮಾಡ್ಕೊಂಡಿದ್ದೆ. ಇದನ್ನು ಹಿಂದೆ ಸ್ಟಿಕ್ಕರ್ ಕೊಟ್ಟಿದ್ದಾರೆ, ನಾವು ಇದನ್ನು ಮತ್ತೆ ರಿಮೂವ್ ಮಾಡಿ ಅಂಟಿಸ್ಕೋಬೋದು ಅಲ್ಲಿ. ನೋಡಿ, ಈ ಥರ ಇದೆ. ಟೈಲ್ಸ್ಗೆ ಗ್ರೀನ್ ಮ್ಯಾಟ್ ಅಂಟಿಸ್ಕೊಂಡು ಅದ್ರ ಮೇಲೆ ಇದನ್ನು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗೂ ಬಂದಿದೆ ಆಲ್ರೆಡಿ. ಸ್ವಲ್ಪ ದೊಡ್ಡ ಸೈಜ್ ಬರುತ್ತೆ ಅಂದ್ಕೊಂಡಿದ್ದೆ, ದೊಡ್ಡ ಸೈಜ್ ಬಂದಿಲ್ಲ, ಚಿಕ್ಕ ಸೈಜ್ ಬಂದಿದೆ. ನೀವೇ ನೋಡಿ. ಟೆನ್ ಆಫ್ ಟೆನ್ನು ಅಂತ ಇದು ಕೊಡ್ಬೋದು ಅಂದ್ಕೊಂಡಿದ್ದೀನಿ. ನಿಮ್ಗೆ ಯಾವುದಾದ್ರು ಪ್ರಾಡಕ್ಟ್ ನಿಮ್ಗೆ ಇಷ್ಟ ಆಗಿದೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ನೆಕ್ಸ್ಟ್ ಒನ್ ಯಾವ ಪ್ರಾಡಕ್ಟ್ ಇದೆ ಅಂತ ನೋಡ್ಕೊಂಬರೋಣ. ಇದು ಒಂದು ಬಂದು ಟೂ ಫಿಫ್ಟಿ ಏನೋ ಆಯಿತು ಇದು. ಓಪನ್ ಮಾಡೋಣ ಇವಾಗ. ಅವಾಗವಾಗ ಪಾಪು ಸೌಂಡ್ ಇರುತ್ತೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಅನ್ಸಿದ್ರೆ ಸಾರಿ ಕೇಳ್ತೀನಿ. ಲೈಟ್ ಇದು ಚೆನ್ನಾಗಿದೆ. ಒಂದ್ಸಲ ಚೆಕ್ ಮಾಡಿದ್ದೆ, ರಿಟರ್ನ್ ಮಾಡ್ಕೊಳಕ್ಕಾಗಲ್ವಲ್ಲ ಅಂತ ನಾನು ಬಂದಾಗಲೇ ಒಂದ್ಸಲ ಚೆಕ್ ಮಾಡ್ಕೊಂಡಿದ್ದೆ. ಈ ಟೂ ಫಿಫ್ಟಿನ ಎಷ್ಟು ಆಗೈತೆ ಇದಕ್ಕೆ. ಇದಕ್ಕೆ ನಾವು ಇದನ್ನು ಈ ಥರ ಸುತ್ತನ್ನ ಆ್ಯಡ್ ಮಾಡ್ಕೊಬೋದು. ನೀವೇ ನೋಡ್ತಾ ಇರ್ಬೋದಲ್ಲ. ನೋಡಿ ಎಷ್ಟು ಉದ್ದ ಇದೆ. ಇದೊಂದ್ಸಲ ಚೆಕ್ ಮಾಡ್ಕೊಂಡು ನಾನು ನನ್ನ ಕಿಚನ್ನ ಜೋಡಿಸ್ಕೊಬೇಕಾದ್ರೆ ನಿಮ್ಗೊಂದ್ಸಲ ರಿವ್ಯೂ ಮಾಡಿ ತೋರಿಸ್ತೀನಿ. ನೆಕ್ಸ್ಟ್ ಒಂದು ಪ್ರಾಡಕ್ಟ್ ಏನು ಅಂತ ನೋಡೋಣ.
ಇದ್ರ ಬೆಲೆ ಬಂದು ಒನ್ ಟ್ವೆಂಟಿ ಏನೋ ಆಯಿತು. ಕೋಡ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಇದು ನನ್ನ ಕಿಚನ್ಗೆ ನಾನು ಡೆಕೋರೇಷನ್ ಮಾಡ್ಕೊಳ್ಳೋಕೆ ಈ ಥರ ಆರ್ಡ್ರ್ ಮಾಡ್ಕೊಂಡಿದ್ದೆ. ಇಲ್ಲಿ ಎರಡು ಅಕ್ಕಿನೂ ಸಹ ಕೊಟ್ಟಿದ್ದಾರೆ. ಅಟ್ಯಾಚ್ ಮಾಡಿಲ್ಲ, ನಾವು ಈ ಥರ ಹಿಂಗೆ ಅಟ್ಯಾಚ್ ಮಾಡ್ಕೊಬೇಕು. ನೋಡ್ತಾ ಇದ್ದೀರಲ್ಲ, ತುಂಬ ಕಡಿಮೆ ಬೆಲೆಗೆ ತುಂಬಾ ಚೆನ್ನಾಗಿ ಸಿಕ್ಕಿದೆ ಇದು. ಇಲ್ಲಿಗೊಂದು ಅಕ್ಕಿ, ಇಲ್ಲಿಗೊಂದು ಅಕ್ಕಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ಒಂದು ಏನು ಪ್ರಾಡಕ್ಟು ಅಂತ ನೋಡ್ಕೊಂಬರೋಣ. ನೆಕ್ಸ್ಟ್ ಒಂದು ಚಿಕ್ಕ ಪುಟ್ಟದು ಏನು ಅಂತ ಗೆಸ್ ಮಾಡಿ ಓಪನ್ ಮಾಡೋಣ ಇದನ್ನು. ಡಬಲ್ ಟೇಪ್ ಕಮ್ಮಿದು. ನಾನು ಇವಾಗ ಏನೇನು ಲೈಟಿಂಗ್ಸು ಆಮೇಲೆ ಇವೆಲ್ಲ ಆರ್ಡ್ರ್ ಮಾಡ್ಕೊಂಡಿದ್ದೀನಲ್ಲ, ಇದನ್ನು ಅಂಟ್ಸೋಕ್ಕೆ ತುಂಬಾ ಈಸಿ ಆಗುತ್ತೆ ಅಂತ. ಓನ್ಲಿ ಹಂಡ್ರೆಡ್ ರುಪೀಸ್ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದನ್ನು ನಾನು ಆರ್ಡ್ರ್ ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಿದೆ. ಸ್ವಲ್ಪ ಕೈ ಮುಟ್ತಾ ಇದ್ರೇ ಅಂಟ್ತಾ ಇದೆ. ನೋಡೋಣ, ನಾನು ನಾನು ಅಂಟಿಸ್ಬೇಕಾದ್ರೆ ಹೇಗೆ ರಿವ್ಯೂ ಕೊಡುತ್ತೆ ಅಂತ ನೋಡ್ಬಿಟ್ಟು ನಿಮಗೆ ಹೇಳ್ತೀನಿ, ಓಕೆನಾ? ನೆಕ್ಸ್ಟ್ ಒನ್ ಏನು ಪ್ರಾಡಕ್ಟ್ ಇದೆ ಅಂತ ಓಪನ್ ಮಾಡ್ಕೊಂಬರೋಣ. ನೆಕ್ಸ್ಟ್ ಒನ್ ನಾನು ಇದನ್ನು ಓಪನ್ ಮಾಡಿದ್ದೀನಿ ಆಲ್ರೆಡಿ. ಮನಿ ಪ್ಲ್ಯಾಂಟ್ಸು ಏನಾದ್ರು ಡ್ಯಾಮೇಜ್ ಆಗಿದ್ರೆ ನಿಮಗೆ ಮತ್ತೆ ರಿಟರ್ನ್ ಕೊಡೋಕ್ಕೆ ಲೇಟ್ ಆದರೆ ರಿಟರ್ನ್ ಆಗಲ್ಲ, ಅದಕ್ಕೋಸ್ಕರ ನಾನು ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಸಹ ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಐದಾರು ಎಳೆಗಿದೆ ಇದು. ಕಿಚನ್ಗೆಲ್ಲ ನಾವು ಡೆಕೋರೇಷನ್ ಮಾಡ್ಕೊಳ್ಳೋಕ್ಕೆ ತುಂಬಾ ಈಸಿ ಆಗುತ್ತೆ. ಇದು ಒಂದು ಹಂಡ್ರೆಡ್ ಆಯಿತು ಅಷ್ಟೇ. ಹಂಡ್ರೆಡಿಗೆ ಯಾರೂ ಕಮ್ಮಿ ಕೊಡೋದಿಲ್ಲ. ಮೀಶೋದಲ್ಲಿ ತುಂಬಾ ಪ್ರಾಡಕ್ಟ್ಗಳು ತುಂಬಾ ಚೆನ್ನಾಗಿದೆ. ನೀವೇ ನೋಡ್ತಾ ಇರ್ಬೋದು. ಎಲೆ ಸ್ವಲ್ಪ ಕಲ್ ಕಲರಾಗಿ ಬಂದಿದೆ. ಏನಾದ್ರು ಡ್ಯಾಮೇಜ್ ಆಗಿದ್ರೆ ನಾವು ರಿಟರ್ನ್ ಕೊಟ್ಟರೆ ರಿಟರ್ನು ಸಹ ತೊಗೊತಾರೆ. ತ್ರೀ ಔಟ್ ಆಫ್ ಟೆನ್ ಅಂತಲೇ ಸಹ ನಾವು ಕೊಡ್ಬೋದು. ಪ್ರಾಡಕ್ಟ್ ಏನು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇದು ಸಹ ನಾನು ಓಪನ್ ಮಾಡಿಬಿಟ್ಟಿದ್ದೀನಿ. ಇದೇನಂದರೆ ಮನಿ ಪ್ಲ್ಯಾಂಟ್ದು ಪ್ಲಾಸ್ಟಿಕ್ದು. ನನ್ನ ಕಿಚನ್ಗೆಲ್ಲ ಆರ್ಗನೈಸ್ ಮಾಡ್ಕೊಳ್ಳೋಕ್ಕೆ ಎಷ್ಟು ಬಂದಿದೆ, ಎಂಟು ಎಂಟು ಸಹ ಬಂದಿದೆ ಇದರಲ್ಲಿ. ಒನ್ ಏಯ್ಟಿ ಇದಕ್ಕೆ ಅಮೌಂಟ್ ಆಗಿದ್ದಿದ್ದು. ನೀವೇ ನೋಡ್ತಾ ಇರ್ಬೋದು. ಇಲ್ಲಿಗೆ ಜೋಡಿಸ್ತೀನಿ ನಾನು. ಟೇಬಲ್ ಇಲ್ಲದ ಕಾರಣ ಸ್ವಲ್ಪ ಸಮಸ್ಯೆನೂ ಆಗ್ತಾಯಿದೆ ನೋಡಿ. ಇಲ್ಲೊಂದು ಹಾಕಿದೆ.
ಒನ್ ಫಿಫ್ಟಿಗೆ ಏಯ್ಟ್ ಮನಿ ಪ್ಲ್ಯಾಂಟ್ಸ್ ಬಂದಿದೆ, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಒಂದು ಗರಿ ಬಿದ್ದೋಗ್ಬಿಟ್ಟಿತ್ತು ಬಾಕ್ಸಲ್ಲಿ, ಒಂದೇ ಒಂದು ಗರಿ. ಇದಕ್ಕೇನು ರಿಟರ್ನ್ ಮಾಡೋದು ಅಂತ ನಾನು ರಿಟರ್ನ್ ಮಾಡಲಿಲ್ಲ. ನೋಡೋಣ ಕಿಚನ್ಗೆ ಆರ್ಗನೈಸ್ ಮಾಡಿದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನಿಮಗೆ ವೀಡಿಯೋ ಮಾಡಿ ಹಾಕ್ತೀನಲ್ಲ, ಅವಾಗ ನಿಮ್ಗೆ ತಿಳಿಯುತ್ತೆ. ಇದು ನಮ್ಮ ಮನೇಲಿ ಜೋಳ ಹಾಕ್ತೀವಲ್ಲ ಆ ಥರ ಇದೆ, ಅಬ್ಸರ್ವ್ ಮಾಡಿ. ನೂರೈವತ್ತು ರೂಪಾಯಿಗೆ ಕಮ್ಮಿ ಇಲ್ಲ ಅಂತಲೇ ಸಹ ಹೇಳ್ಬೋದು. ಯಾರು ಇಷ್ಟು ಕಮ್ಮಿ ಬೆಲೆಗೆ ಕೊಡೋದಿಲ್ಲ, ತುಂಬಾ ಚೆನ್ನಾಗಿದೆ. ಇದ್ರ ಕೂಡ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಹೋಗಿ ಚೆಕ್ ಮಾಡಿ, ಓಕೆನಾ? ಸೈಡಿಗೆ ಎತ್ತಿಟ್ಕೊಂಡು ನೆಕ್ಸ್ಟ್ ಪ್ರಾಡಕ್ಟ್ನ ನಾವು ಓಪನ್ ಮಾಡೋಣ. ಆ ಸೈಡಲ್ಲಿ ಪಾಪು ಇರೋದ್ರಿಂದ ಅವಾಗ ಅವಾಗ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ನೆಕ್ಸ್ಟ್ ಬಂದು ನಾನು ಇಷ್ಟಪಟ್ಟು ಮಾಡಿದ್ದು ಪ್ರಾಡಕ್ಟ್ ಇದೇನೆ. ಕಿಚನಾಗಿ ಮೇನ್ಗೆ ಇಂಪಾರ್ಟೆಂಟೇ ಬೇಕಿದ್ರೆ ನನಗೆ ಇದು. ಇದನ್ನು ಸಹ ಓಪನ್ ಮಾಡೋಣ. ಚೂರು ಓಪನ್ ಅವರು ಕೊಟ್ಟಿದ್ರಲ್ಲ, ಅವಾಗ ಸ್ವಲ್ಪ ಓಪನ್ ಆಗಿತ್ತಿದು. ಏನು ಅಂತ ಗೆಸ್ ಮಾಡಿ ನೋಡೋಣ. ಮೂರು ಬೋರ್ಡ್ ನಾನು ಆರ್ಡ್ರ್ ಮಾಡ್ಕೊಂಡಿದ್ದೆ. ಕಲರ್ ಸಹ ತುಂಬಾ ಚೆನ್ನಾಗಿ ಬಂದೈತೆ. ನಿಮಗೆ ನೋಡ್ತಾ ಇರ್ಬೋದಲ್ಲ, ಕಿಚನಲ್ಲಿ ಏನೇನು ಸೀಕ್ರೆಟ್ಸ್ಗಳಿರುತ್ತೆ ಅಂತ ಈ ಬೋರ್ಡಲ್ಲಿ ಇರುತ್ತೆ. ನನಗೆ ಅಂಗೈ ಅಷ್ಟು ದಡ ಬರುತ್ತೆ ಅಂತಲೂ ಸಹ ಅಂದ್ಕೊಂಡಿದ್ದೆ, ಇಲ್ಲ ತುಂಬಾ ಚೆನ್ನಾಗಿ ಬಂದೈತೆ. ಯೆಲ್ಲೋ, ರೆಡ್ ಮತ್ತು ಈ ಥರ ಆಕಾಶ ನೀಲಿ ಕಲರ್ ಬಂದಿದೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ನೇತಾಕೋಕ್ಕೆ ಒಂದು ದಾರನೂ ಸಹ ಕೊಟ್ಟಿದ್ದಾರೆ. ನಾವು ಹುಕ್ಕನ್ನು ಆರ್ಡ್ರ್ ಮಾಡ್ಕೊಬೇಕಿತ್ತು, ಹುಕ್ಕನ್ನು ಆರ್ಡ್ರ್ ಮಾಡ್ಕೊಂಡಿರಲಿಲ್ಲ. ಅದನ್ನು ನೆಕ್ಸ್ಟ್ ಟೈಮ್ ಆರ್ಡ್ರ್ ಮಾಡಿಕೊಂಡು ಕಿಚನ್ಗೆ ನೇತಾಕೋಕ್ಕೆ ತುಂಬಾ ಈಸಿ ಆಗುತ್ತೆ. ಇದು ಅಮೌಂಟು ಟೂ ಹಂಡ್ರೆಡ್ ಏನೋ ಆಯಿತು. ನಿಮ್ಗೆ ಈ ಪ್ರಾಡಕ್ಟ್ ಇಷ್ಟ ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ಒನ್ ಏನು ಅಂತ ಓಪನ್ ಮಾಡೋಣ. ಇದನ್ನು ಸಹ ಗ್ಲಾಸ್ ಸೌಂಡ್ ಆಗ್ತಿದೆ ಅಂದರೆ ನೀವು ಇಷ್ಟು ಇಷ್ಟೊತ್ತಿಗೆ ಗೆಸ್ ಮಾಡಿರ್ತೀರ ಅಂತ ಅಂದ್ಕೊತೀನಿ. ಇದು ಬಂದು ನನಗೆ ಆಯಿಲ್ ಹಾಕ್ಕೊಳ್ಳೋಕೆ ನನಗೆ ಬಾಟ್ಲು ಇರಲಿಲ್ಲ, ಬಾಟ್ಲು ಬೇಕಿತ್ತು, ಅದಕ್ಕೋಸ್ಕರ ನಾನು ಇದನ್ನು ಆರ್ಡ್ರ್ ಮಾಡ್ಕೊಂಡಿದ್ದೆ. ಇದಕ್ಕೊಂದು ಸಾಲ್ಟ್ ಇದೆ, ಇಲ್ಲ ಅಂದರೆ ಮಸಾಲೆ ಪೌಡ್ರ್ ಯಾವ್ದಾರು ಒಂದು ಹಾಕೊಬೋದು. ಒಂದು ಈ ಥರ ಹಾಕೊಳ್ಳೋಕ್ಕೊಂದು ಕೊಟ್ಟಿದ್ದಾರೆ. ಒಂದು ಬ್ರಷ್ಷು ಸಹ ಬಂದಿದೆ. ಸಹ ಆರ್ಡ್ರ್ ಮಾಡೋಣ. ಎರಡು ಬಾಟಲ್ ಆರ್ಡ್ರ್ ಮಾಡ್ಕೊಂಡಿದ್ದೆ ನಾನು ಕಿಚನ್ಗೆ. ನಾನು ಸನ್ಪ್ಯೂರ್ ಆಯಿಲ್ ಬಳಸೋದ್ರಿಂದ ಎರಡೇ ಸಾಕು, ಬೇರೆ ಆಯಿಲ್ ಯಾವುದೂ ನಾನು ಬಳಸೋದಿಲ್ಲ. ಇದಕ್ಕೆ ಎರಡು ಮುಚ್ಚಳನ್ನು ಸಹ ಬಂದಿದೆ. ಈ ಥರ ಹಿಂಗೆ ಹಿಂಗೆ ಪ್ರೆಸ್ ಮಾಡ್ಕೊಬೋದು ನಾವು. ಕ್ಲೀನ್ ಮಾಡ್ಕೊಳ್ಳೋಕೆ ತುಂಬ ಕ ಸ್ವಲ್ಪ ಕಷ್ಟನೇ. ಆವಾಗವಾಗ ಗ್ಲಾಸಿಂದಲ್ವ, ಅದು ನೀಟಾಗಿ ನೋಡ್ಕೊಂಡು ನಾವು ಕೇರ್ ಮಾಡ್ಕೋಬೇಕು.
ನೋಡಿ ಇವಾಗ ಎಷ್ಟು ಚೆನ್ನಾಗಿದೆ ಅಂತ. ಇದು ಟೂ ಹಂಡ್ರೆಡ್ ಸಮಥಿಂಗ್ ಏನೋ ಆಯಿತು. ನೋಡಿ, ಈ ಥರ ನಾವು ಈ ಥರ ಹಿಂಗೆ ಪ್ರೆಸ್ ಥರ ಹಿಂಗೆ ಹಾಕೊಬೋದು. ಹಿಂಗೆ ಹಿಂಗೆ ತಕ್ಕೊಂಡು ತಕ್ಕೊಳ್ಳೋಕ್ಕೂ ತುಂಬ ಈಸಿ ಏನಿಲ್ಲ, ಕಷ್ಟನಿಲ್ಲ, ಆ ಥರ ಇದೆ. ತುಂಬಾ ಚೆನ್ನಾಗಿದೆ ಅಂತಲೇ ಸಹ ಹೇಳ್ಬೋದು. ನನಗೆ ಈ ಬಾಟಲ್ ತುಂಬಾ ಇಷ್ಟ ಆಯಿತು. ಇದನ್ನು ಸೈಡಲ್ಲಿ ಎತ್ತಿಟ್ಕೊಂಡು ನೆಕ್ಸ್ಟ್ ಪ್ರಾಡಕ್ಟ್ ಏನು ಅಂತ ಓಪನ್ ಮಾಡಿ ನೋಡೋಣ. ನೆಕ್ಸ್ಟ್ ಒಂದು ಬಂದು ಇದನ್ನು ಅವ್ರು ಬಾಕ್ಸ್ ಕೊಟ್ಟಾಗಲೇ ಈ ಥರ ಇತ್ತು, ಏನೋ ಒಂಥರ ಮೆಸ್ಸಿ ಮೆಸ್ಸಿ ಥರ ಇತ್ತು. ಏನಕ್ಕೆ ಅಂತ ಕೇಳಿದ್ರೆ ಅಲ್ಲಿಂದ ಡೆಲಿವರಿ ಆಗಿರುತ್ತಲ್ಲ ಮೇಡಮ್, ಅದಕ್ಕೆ ಈ ಥರ ಬಂದಿದೆ ಅಂತಲೂ ಸಹ ಹೇಳಿದ್ರು. ಸ್ವಲ್ಪ ಓಪನು ಸಹ ಆಗಿತ್ತಿದು. ಈ ಥರ ಕಿಚನ್ಗೆ ಕಾಳುಗಳೆಲ್ಲ ಹಾಕ್ಕೊಳ್ಳೋಕ್ಕೆ ಸಣ್ಣ ಸಣ್ಣ ಬಾಕ್ಸು ಸಹ ಈ ಥರ ಇತ್ತು. ನಾನು ಆರ್ಡ್ರ್ ಮಾಡ್ಕೊಂಡಿದ್ದೆ, ದೊಡ್ಡ ಬಾಕ್ಸ್ ಸಹ ಬೇಕಿತ್ತು. ಈ ಥರ ಸಿಕ್ಸ್ ಬಂದೈತೆ ಇದು, ನೀವೇ ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತಲೇ ಸಹ ಹೇಳ್ಬೋದು. ಅವರೇ ಫಸ್ಟ್ ಸ್ವಲ್ಪ ಓಪನ್ ಆಗಿತ್ತಲ್ಲ, ಒಂದ್ಸಲ ಚೆಕ್ ಮಾಡಿ ಮೇಡಮ್ ಅಂದಿದ್ದಾಗ ನಾನು ಒಂದ್ಸಲ ಚೆಕ್ ಮಾಡಿದ್ದೆ. ನೀವು ನೋಡ್ತಾ ಇರ್ಬೋದು ನೀವು. ನಾವು ಈ ಥರ ತುಂಬ ಹಾಕೋಕ್ಕೂ ಕಷ್ಟ ಇಲ್ಲ, ಹಾಕೋಕ್ಕೂ ತೆಗಿಯೋಕ್ಕೂ ಅಷ್ಟು ಕಷ್ಟ ಆಗಲ್ಲ, ಆ ಥರ ಇದೆ ಮುಚ್ಚಳ. ನೀವು ಓಪನ್ ಮಾಡ್ಕೊಬೋದು. ಇನ್ನು ನಮ್ಗೆ ಎಷ್ಟು ಬೇಕಷ್ಟು ಕಾಳನ್ನು ನಾವು ಇದಕ್ಕೆ ಹಾಕೊಬೋದು. ಗ್ಲಾಸದ್ದು ಆರ್ಡ್ರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ, ನನಗೆ ಕ್ಯಾರಿ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ನಾನು ಇದರಲ್ಲಿ ಆರ್ಡ್ರ್ ಮಾಡಿಕೊಂಡೆ. ಇದು ಸಮಥಿಂಗ್ ತ್ರೀ ಹಂಡ್ರೆಡ್ ಆಯಿತು ಅಷ್ಟೇ. ನೀವೇ ಚೆಕ್ ಮಾಡ್ಬೋದು. ಸಿಕ್ಸ್ ಪೀಸಸ್ ಇದೆ. ಇದ್ರ ಕೋಡ್ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ನೀವು ಹೋಗಿ ಚೆಕ್ ಮಾಡಿ. ನೆಕ್ಸ್ಟ್ ಒನ್ ಏನಿದೆ ಅಂತ ನೋಡೋಣ. ಇದು ಅಷ್ಟೇ, ಪ್ರಾಡಕ್ಟ್ನ ತಂದಾಗ ಸ್ವಲ್ಪ ಮಿಸ್ ಮಿಸ್ಸಿ ಥರ ಕಾಣಿಸ್ತಾ ಇತ್ತು. ಏನಕ್ಕೆ ಈ ಥರ ಇದಕ್ಕೆ ಅವರು ಅದೇ ಆನ್ಸರ್ ಕೊಟ್ಟಿದ್ದು. ಇದು ನನಗೆ ಚಿಕ್ಕ ಸ್ಟ್ಯಾಂಡ್ ಬೇಕಿತ್ತು, ಇದು ಆರ್ಗನೈಸರ್ ಮಾಡ್ಕೊಳ್ಳೋಕ್ಕೆ, ಕಬೋರ್ಡ್ ಒಳಗೆಲ್ಲ ಇಟ್ಟರೆ ಚೆನ್ನಾಗಿ ಕಾಣೋದಿರಲ್ಲ ಅಂತ ನಾನು ಈ ಥರ ಚಿಕ್ಕದು ಚಿಕ್ಕ ಪುಟ್ಟದು ಅಂತ ತ್ರೀ ಹಂಡ್ರೆಡ್ ಸಮಥಿಂಗ್ ಇದು ತಗೊಂಡಿದ್ದೆ. ನೀವೇ ನೋಡ್ತಾ ಇರ್ಬೋದು. ಸ್ಟ್ಯಾಂಡ್ ಇಷ್ಟು ಒಂದು ಇಷ್ಟು ಐಟಮ್ನ ನಾವು ಇಟ್ಕೊಬೋದು. ತುಂಬಾ ಗಟ್ಟಿ ಇದೆ ಸ್ವಲ್ಪ. ಅಂಗಡಿಗೆಲ್ಲ ಹೋಗಿ ಕೇಳಿದ್ರೆ ಸಿಕ್ಸ್ ಹಂಡ್ರೆಡ್ ಹೇಳ್ತಾರೆ ಇದಕ್ಕೆ. ನಾನಿಲ್ಲೇ ಆನ್ಲೈನಲ್ಲಿ ತ್ರೀ ಹಂಡ್ರೆಡ್ ಕೊಟ್ಟು ತೊಗೊಂಡಿದ್ದು. ಇಷ್ಟು ಪ್ರಾಡಕ್ಟ್ನ ನಾನು ಮೀಶೋಯಿಂದ ತೊಗೊಂಡಿದ್ದೀನಿ. ಸ್ವಲ್ಪ ಕಮ್ಮಿನೇ ತೊಗೊಂಡಿದ್ದೀನಿ ಅಂತ ಅನ್ನಿಸ್ತಾ ಇದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ like and comment and subscribe ಮಾಡಿ ಅಂತ ಹೇಳ್ತಾ ಇವಾಗ ಒಂದ್ಸಲ ಜೋಡಿಸ್ಕೊಂಡು ನೋಡ್ಕೊಂಬರೋಣ ಬನ್ನಿ.
ಏನು ಮಾತಾಡಲಿಲ್ಲ.